Priyank Kharge ಬೆನ್ನಿಗೆ ನಿಂತ ಕಾಂಗ್ರೆಸ್ ಶಾಸಕರು. Kalaburagi ಯಲ್ಲಿ ಸುದ್ದಿಗೋಷ್ಠಿ ನಡೆಸುವ ಮೂಲಕ ಬಿಜೆಪಿ ನಾಯಕರ ವಿರುದ್ಧ ಆಕ್ರೋಶ. ಎಂಎಲ್ಸಿ ತಿಪ್ಪಣ್ಣಪ್ಪ ಕಮಕನೂರ್, ಜಗದೇವ್ ಗುತ್ತೇದಾರ್, ಶಾಸಕ ಅಲ್ಲಮಪ್ರಭು ಪಾಟೀಲ್ ಕಿಡಿ. Priyank Kharge ವಿರುದ್ಧ ಬಿಜೆಪಿ ಹಗೆತನ ಸಾಧಿಸಲಾಗ್ತಿದೆ. ಬಿಜೆಪಿ ಅವಧಿಯಲ್ಲಿ ಹಗರಣ ಹೊರತೆಗೆದಿರುವುದಕ್ಕೆ ಸೇಡಿನ ರಾಜಕಾರಣ ಮಾಡಲಾಗ್ತಿದೆ. Priyank Kharge ಓರ್ವ ಸಮರ್ಥ ಯುವ ನಾಯಕ. ಸುಖ ಸುಮ್ಮನೆ ಅವರ ವಿರುದ್ಧ ಸುಳ್ಳು ಆರೋಪ ಮಾಡುವುದು ಸರಿಯಲ್ಲ. ಸಾವಿನ ಮನೆಯಲ್ಲಿ ರಾಜಕೀಯ ಮಾಡುವುದು ಬಿಜೆಪಿಯವರ ಚಾಳಿ. ಆಧಾರರಹಿತ ಆರೋಪ ಅಸಮಂಜಸವಲ್ಲ, ಸಾಕ್ಷಿ ಕೊಟ್ಟು ಮಾತನಾಡಲಿ.
ನಮಸ್ಕಾರ ಮಾಡಿ ಸ್ವಾಗತ ಮಾಡಿ ಈಗಾಗಲೇ ಮಾತನಾಡಿರ್ತಕ್ಕಂಥ ತಿಪ್ಪಣ್ಣಪ್ಪ ಕಮಕನೂರವರೇ, ಜಗದೇವ್ ಗುತ್ತೇದಾರವರೇ, ಪ್ರವೀಣ್ ಹರವಾಳವರೇ, ವಿಷಯ ತಮಗೆಲ್ಲ ಗೊತ್ತಿದೆ. ತಾವು ಪಾರದರ್ಶಕವಾಗಿ ಸುಮಾರು 15-20 ವರ್ಷದಿಂದ ನಮ್ಮ ಉಸ್ತುವಾರಿ ಸಚಿವರಾದ Priyank Kharge ಅವರು ಇಡೀ ರಾಜ್ಯದಲ್ಲಿ ಒಂದು ಜಿಲ್ಲೆ ಉದಾಹರಣೆಯನ್ನು ಬರಲ್ಲ, ಇಡೀ ರಾಜ್ಯದಲ್ಲಿ ಯಾವುದಾದ್ರೂ ಒಬ್ಬ ನಾಯಕ ಹಗರಣಗಳ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಿ ಅದನ್ನು ಹೊರಗೆ ತಂದು ಪ್ರೂವ್ ಮಾಡಿ PSI ಹಗರಣ ಆಗಿರ್ಬೋದು, ಅದನ್ನು ಸಾಬೀತುಪಡಿಸಿ ಅನ್ಯಾಯ ಆಗಿದ್ದನ್ನು ಸರಿಪಡಿಸ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥ ಪ್ರಿಯಾಂಕ್. ಮತ್ತು ಮೊನ್ನೆ ತಾವು ನೋಡಿದ್ರಿ ಎಲ್ಲ ಮಾಫಿಯಾಗಳು, ಅಪು ಗಾಂಜಾ, ಈ ಡ್ರಗ್ಸ್, ಮಾದಕ ವಸ್ತುಗಳನ್ನು ಸಂಪೂರ್ಣವಾಗಿ ಜಿಲ್ಲಾಡಳಿತಕ್ಕೆ ಟೈಟ್ ಮಾಡಿ ಇಲ್ಲಿ ಸೂರಿ ಹೋಗ್ತಕ್ಕಂಥದ್ದು, ಅಕ್ರಮದಿಂದ ಮಾರಾಟ ಆಗ್ತಕ್ಕಂಥದ್ದು, ಅವೆಲ್ಲವನ್ನು ಸೀಸ್ ಮಾಡಿ ಏನಪ್ಪ ಅಂದರೆ SP ಆಫೀಸಲ್ಲಿ ಪ್ರದರ್ಶನ ಕೂಡ ಇಟ್ಟಿರ್ತಕ್ಕಂಥ. ಇಲ್ಲಿ ಅವರು ಬಂದ ತಕ್ಷಣ, ಇದೇ ಸರ್ಕಾರ ಬಂದ ತಕ್ಷಣ ಇಲ್ಲಿರ್ತಕ್ಕಂಥ ಎಲ್ಲ ಕ್ಲಬ್ಗಳನ್ನು ಕೂಡ ಬಂದ್ ಮಾಡಿದ್ರು. ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು ಇಡೀ ರಾಜ್ಯದಲ್ಲಿ.
ಯಾವಾಗಲೂ ಸನ್ಮಾನ್ಯ ಶ್ರೀ Priyank Kharge ಸಾಹೇಬ್ರ ಮೇಲೆ ಗುಂಡು ಹಾಕ್ತಕ್ಕಂಥ ಕೆಲಸ ಯಾವಾಗಲೂ ಮಾಡ್ಕೊತಾ ಬಂದಿದ್ದಾರೆ. ಯಾಕಂದರೆ BJPದವರಿಗೆ ಎಲ್ಲಿ ಸಾಯ್ತಾರ ಆ ಹೆಣಗಳ ಮೇಲೆ ರಾಜಕೀಯ ಮಾಡೋದು ಅವರಿಗೊಂದು ಪರಿಪಾಠ ಆಗಿಬಿಟ್ಟಿದೆ. ಅದು ಒಂದು, ಯಾವಾಗಲೂ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಇದು ಒಂದು, ಇವೆರಡು ಬಿಟ್ಟರೆ ಮತ್ತು ಅವ್ರ ಬಳಿ ಏನೇನೂ ಇಲ್ಲ. ಎಲ್ಲಿ ಸಾಯ್ತಾರ ಅಲ್ಲಿ ಹಾಜರಿ ಆಗ್ತಾರ ಅವ್ರು. ಹಾಜರಿ ಸತ್ತ ಹೆಣಗಳ ಮೇಲೆ ರಾಜಕೀಯ ಯಾವಾಗಲೂ ಮಾಡ್ಕೊತಾ ಬಂದಿದ್ದಾರೆ. ಎಲ್ಲಿ ಸಾಯ್ತಾರ ಅಲ್ಲಿ ಹೋಗ್ತಾರೆ ಮೊದಲು. ನಾವು ಮಂಗಳೂರದಾಗ ನೋಡಿ, ಬೇರೆ ಬೇರೆ ಕಡೆ ಎಲ್ಲ ಕಡೆ ನೋಡ್ತಾ ಇದ್ದೀವಿ. ಆದರೆ Priyank Kharge ಸಾಹೇಬ್ರದ್ದು ಏನು ಡೆವಲಪ್ಮೆಂಟ್ ವರ್ಕ್ ಇದೆ ಅವ್ರಿಗೆ ನೋಡಿ ಯಾಕೆ ಅವ್ರ ಮೇಲೆ ಬೇರೆ ಬೇರೆ BJP ಹಗರಣಗಳು ಅವರು ತೆಗೆದಾರಲ್ಲ, BJP ಹಗರಣಗಳು ಏನೇನು ಹಗರಣಗಳು ತೆಗೆದ್ರು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಅದಕ್ಕೆ BJPಯವರು ಯಾವಾಗಲೂ Priyank Kharge ಅವರಿಗೆ ಟಾರ್ಗೆಟ್ ಮಾಡ್ತಾರೆ. ಆದರೆ ಅವ್ರದ್ದು ಯಾವುದೇ ಒಂದೇ ಒಂದು ಇದರಲ್ಲಿ ಯಾವುದೂ ಅವ್ರದ್ದು ಕೈವಾಡ ಇರಲ್ಲ. ಆದರೆ ಅವರಿಗೆ ಮುಖಭಂಗ ಆಗ್ಯದ. ಎಷ್ಟು ಸಲ ಅವರು ಅವ್ರ ಮೇಲೆ ಆರೋಪ ಮಾಡಿದ್ದಾರೆ, ಒಂದರ ಪ್ರೂವ್ ಆಗ್ಯದ. ಆ ಪಂಚಾಳ ಬಗ್ಗೆ ಮಾತಾಡಿದ್ರು ಅದನ್ನು ಆಗಿಲ್ಲ. ಈ ಇವ್ರ ಬಗ್ಗೆ ನಮ್ಮ ಮಣಿಕಂಠ ರಾಠೋಡ್ ಬಗ್ಗೆ ಹೇಳಿದ್ರು ಅದನ್ನು ಇಲ್ಲ. ಯಾವುದೇ ಒಂದು ಏನೋ ನಡೆದ್ರೆ Priyank Kharge ಅವರೇ ಆರೋಪಿ ಅಂತ ಅವರು ಭಾವನೆ ಅವರಿಗೆ ಟಾರ್ಗೆಟ್ ಮಾಡೋದು. ಆದ್ರೆ ಜನರಿಗೆ, ಗುಲ್ಬರ್ಗ ಜನರಿಗೆ ಗೊತ್ತಿದೆ ಅವ್ರು ಎಷ್ಟು ಡೆವಲಪ್ ಮಾಡ್ಲತ್ತಾರ, ಏನು ಮಾಡ್ಲತ್ತಾರ ಇಲ್ಲಿ ಗುಲ್ಬರ್ಗ ಜಿಲ್ಲೆಯಲ್ಲಿ ಅಂತ ಹೇಳ್ಕೊಂಡು. ಈಗ BJPದವ್ರು ಯಾವಾಗ ನೋಡಿದ್ರು ಇಲ್ಲಿ ಬಂದ ಕೂಡಲೇ ಯಾವ.